ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಹಾಸ್ಯ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದುವರೆದ ಭಾಗವನ್ನು ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್, ಸಂಗೀತ, ಸತ್ಯಣ್ಣ ಮೂವರು ಕೂಡ ಹಾಲಲ್ಲಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾರೆ. ಅಜಿತ್ ಪೇಪರ್ ಓದ್ತಾ ಇರ್ತಾನೆ. ಭೂಮಿಗೆ ಅಜಿತ್ ಹೇಳಿರ್ತಾನೆ, ರೆಡಿಯಾಗು, ನಿಮ್ಮ ಲಾಯರು ನಿಮ್ಮ ಅಮ್ಮನ ನೋಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಹೋಗಿ ಬರೋಣ ಅಂತ ಹೇಳಿ. ಅದಕ್ಕೆ ಅವಳು, ನಮ್ಮ ಅಮ್ಮನಿಗೆ ಏನಿಷ್ಟ ಏನಿಷ್ಟ, ಕಜ್ಜಾಯ ಅಂದರೆ ತುಂಬ ಇಷ್ಟ, ಏನು ತೊಗೊಂಡೋಗೋದು ಏನು ತೊಗೊಂಡೋಗೋದು ಅಂತೇಳಿ ಕಜ್ಜಾಯನೇ ಮಾಡ್ಕೊಂಡು ಹೋಗ್ತೀನಿ. ಅಜಿತ್ ಹೇಳ್ತಾನೆ, ಏನಮ್ಮ ಒಳ್ಳೆಯದಕ್ಕೂ ಶುಭಕ್ಕೂ ಅಶುಭಕ್ಕೂ ಎಲ್ಲದಕ್ಕೂ ಕಜ್ಜಾಯನೇನ, ಇನ್ನೇನು ಬೇರೆ ಬರೋದೇ ಇಲ್ವಾ? ಅಲ್ಲ ಸಾಹೇಬ್ರೆ, ಹಾಗಲ್ಲ, ನಮ್ಮಮ್ಮನಿಗೆ ಭಾಳ ಇಷ್ಟ, ಹಾಗಾಗಿ ಕಜ್ಜಾಯ ಮಾಡ್ಕೊಂಡು ಹೋಗೋದು. ಅದನ್ನು ಕಜ್ಜಾಯ ಮಾಡಿಬಿಟ್ರೆ ಆ ದಿನ ನಮ್ಮಮ್ಮ ಈರುಳ್ಳಿ ಚಿತ್ರಾನ್ನ ಮಾಡಿ ಚಟ್ನಿ ಮಾಡಿ ಅದನ್ನೆಲ್ಲ ನಮ್ಮಪ್ಪ ಪ್ರೀತಿಯಿಂದ ತಿನ್ನಿಸೋರು. ನೋಡು, ನೀನು ತೀರ ಸೆಂಟಿಮೆಂಟಲ್ ಆಗಬೇಡ, ಈ ಥರ ದುಃಖ ಪಡೋದು ತಪ್ಪು, ಒಳ್ಳೆ ಕಾಲ ಬರ್ತಾ ಇದೆ, ಒಳ್ಳೇದಾಗತ್ತೆ, ಚಿಯರ್ ಅಪ್ ಅಂತ ಹೇಳಿ ಸಮಾಧಾನ ಮಾಡ್ತಾನೆ ಅಜಿತ್. ಸರಿ, ಇವಳು ಕಜ್ಜಾಯ ಮಾಡಲಿಕ್ಕೆ ಅಂತ ಹೋಗಿರ್ತಾಳೆ. ಕಜ್ಜಾಯ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬರ್ತಾಳೆ ಆಚೆಗೆ. ಆಚೆಗೆ ಬಂದಾಗ ಅಜಿತ್, ಸಂಗೀತ ಹಾಗೇನೆ ಎಲ್ಲರೂ, ಸತ್ಯಣ್ಣ ಎಲ್ಲರೂ ಕೂತಿರ್ತಾರೆ ಹಾಲಲ್ಲಿ. ಕೂತಿರ್ಬೇಕಾದ್ರೆ ಭೂಮಿ ಬರ್ತಿದ್ದಾಗೇನೆ, ಏನಮ್ಮ ಭೂಮಿ ಆಯಿತಾ ಕಜ್ಜಾಯ ಮಾಡಿ? ಹ್ಞೂ ಅತ್ತೆ ಆಯಿತು. ಹಾಗಿದ್ರೆ ಎಲ್ಲ ರೆಡಿ ಮಾಡ್ಕೊಮ್ಮ. ಹ್ಞೂ ಅತ್ತೆ, ನಾನು ಹೊರಟು ಬರ್ತೀನಿ ಅಮ್ಮನ ಹತ್ರ ಮಾತನಾಡ್ಸ್ಕೊಬರೋಕ್ಕೆ. ಆಯ್ತು ಹೋಗ್ಬಮ್ಮ ಅಂತ ಹೇಳಿ ಹೇಳ್ತಾರೆ ಸಂಗೀತ. ಇವನು ಅಜಿತ್ತು ತಾಳು ಹೋಗುವಂತೆ ನಡಿ, ಓ ರೆಡಿ ಆಗೋಣ ಅಂತೇಳಿ ಮಾಡಿ ಮೇಲೆ ಕರ್ಕೊಂಡು ಹೋಗ್ತಾನೆ. ಸತ್ಯಣ್ಣನು ಕೂಡ ಜೊತೆನಲ್ಲಿ ಬರ್ತಾರೆ. ಜೊತೆನಲ್ಲಿ ಬರ್ತಿದ್ದಾಗೇನೆ, ನೋಡು ಹಾಲಲ್ಲಿ ಹೇಗಿದ್ದೋ ಹಾಗೆ ರೂಮ್ನಲ್ಲೂ ಇರಬೇಕಪ್ಪ. ಓ ಹೌದೇನು, ನಾನೇನು ನಿಮ್ಮನ್ನು ಲವ್ ಮಾಡ್ತಿದ್ದೀನಾ ಹಾಗಂತಾಳೆ. ಓಯ್, ಏನಂತ ತಿಳ್ಕೊಂಡಿದೀಯ ನನ್ನ, ಏನು ಏನು ಮಾತಾಡ್ತಾ ಇರೋದು ಹೇಳು? ಏನಿಲ್ಲ, ನೀವು ಹೇಳಿದ್ರಲ್ಲ ಆ ಮಾತಿಗೆ ನಾನು ಹೇಳಿದೆ ಅಷ್ಟೆ. ಅದಕ್ಕೆ ಸತ್ಯಣ್ಣ ಇದ್ದರು, ಅಬ್ಬಬ್ಬಬ್ಬಬ್ಬಬ್ಬ ಏನಪ್ಪ ರಾಮಾಯಣ ಸೀತೆ ರಾಮ ಥರ ಇರ್ತೀರಾ ಅಂತ ಅಂದರೆ ಆ ನವರಾಮಾಯಣನೇ ಶುರು ಮಾಡ್ತೀರೇ, ನಿಮ್ಮಿಬ್ರು ಕೋಳಿ ಜಗಳ ಹೇಳ್ತೀರ್ದು. ಅಲ್ಲ ಸತ್ಯಣ್ಣ ನೋಡಲ್ಲಿ ಹೆಂಗೆ ಹೇಳ್ತಾಳೆ, ಹಾಂ ಹೆಂಗೆಲ್ಲ ಹೇಳ್ತಾಳೆ ನೋಡಿ, ಅದು ಸರಿನಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಮತ್ತೆ ನೀವು ಹೇಳಿದ ಸರಿನಾ, ನೀವು ಹೇಳ್ದಾಗಲೇ ನಾನು ರೆಡಿಯಾಗಿ ಹೋಗ್ಬೇಕು, ಅದಕ್ಕೇನು ಬೆಳಗ್ಗೆ ಮಧ್ಯಾಹ್ನ ಸಂಜೆ ಏನು ಅದಕ್ಕೂ ಟೈಮಿಂಗ್ಸಾ, ನಾನು ನೋಡ್ಕೊ ಬರಬಾರ್ದಾ ನಮ್ಮಮ್ಮನ್ನ? ಓಯ್ ಬರ್ತೀನಿ ತಾಳು ನಾನು ಅಂತ ಹೇಳಿದ್ದು. ಸರಿಯಪ್ಪ ತಗೋ ಹಾಕೋ ಶರ್ಟ್ನ ಅಂತೇಳಿ ಸತ್ಯಣ್ಣ ಹಾಕೋಕೆ ಬರ್ತಾರೆ. ಹಾಕೋಕೆ ಬಂದಾಗ, ಸತ್ಯಣ್ಣ ಇದೇನಿದು ನಿಮ್ಮ ಅವತಾರ, ಈ ಪ್ಯಾಂಟ್ ಹಾಕೋದು ಬೇಡವೇನೋ ನಾನು, ತಾಳಿ ಪ್ಯಾಂಟ್ ಹಾಕೋ ಬರ್ತೀನಿ. ಆಯ್ತಪ್ಪ ಹೋಗ್ಬಾ ಹಾಕ್ಕೊಂಡು ಬಾ. ಪ್ಯಾಂಟ್ ಹಾಕ್ಕೊಂಡು ಬರ್ತಾನೆ. ಪ್ಯಾಂಟು ಶರ್ಟ್ ಹಾಕ್ಕೊಂಡು ಬಂದಮೇಲೆ, ಹ್ಞೂ ಸರಿ ರೆಡಿನಾ, ಹೋಗಿದ್ದು ಬನ್ನಿ, ಒಳ್ಳೇದಾಗಲಿ. ಸತ್ಯಣ್ಣ ಆಗತ್ತಿದ್ದಾಗೇನೆ ಹಿಂದ್ಗಡೆ ಅಂಜನ ನಿಂತಿರ್ತಾಳೆ. ಅಂಜನ ನಿಂತಿರೋದು ನೋಡಿ ತಕ್ಷಣ ಅಜಿತ್, ನನ್ನ ಹೆಂಡತಿ ನನ್ನ ಚಿನ್ನ ಹಾಗೆ ಹೊರಟೋಗ್ಬಿಡಕ್ಕಾಗುತ್ತಾ, ನೋಡಿಲ್ಲಿ ನನ್ನ ಶರ್ಟಲ್ಲಿ ಗುಂಡಿ ಎಲ್ಲ ಹೋಗಿದೆ, ಅದು ಹಾಕ್ಕೊಡ್ಬಾರ್ದ ನೀನು?
ಬರ್ತಾಳೆ ಭೂಮಿ, ಸೂಜಿ ಮತ್ತೆ ದಾರ ತಗೊಂಡು ಹೊಲಿತಾ ಇರ್ತಾಳೆ. ಹೊಲಿತಾ ಇರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಚಿನ್ನ ನನಗೆ ಯಾವಾಗಲೂ ಹಿಂಗೆ ಗುಂಡಿ ಒಡೆದೋಯ್ತಾ ಇರಬೇಕು, ನೀನು ಆಗ್ತಾ ಇರಬೇಕು, ಹೀಗೆ ಇರಬೇಕು. ಏನಿಬ್ರು ನುಲ್ಕೊಂಡು ನಟನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸತ್ಯಣ್ಣ ಇದ್ರು, ಅಂಜನಾ ಏನಮ್ಮ ನೀನಿಲ್ಲಿ, ಏನಮ್ಮ ಏನು ಬೇಕಿತ್ತಮ್ಮ? ಏನಿಲ್ಲ, ಅಜ್ಜಿಗೆ ಟೀ ಬೇಕಂತೆ. ಅದಕ್ಕೆ ಅಜ್ಜಿಗೆ ಟೀ ಬೇಕು ಅಂದ್ರೆ ಇಲ್ಲಿ ಯಾಕೆ ಬಂದಿದೀಯ, ಮಾಡೋದಲ್ವಾ? ಆಗಲ್ಲ, ಭೂಮಿ ಮಾಡ್ತಾಳಲ್ಲ ಅದಕ್ಕೆ ಕರೆಯೋಣ ಅಂತ ಬಂದೆ. ಓ ಆಗ ಆಗನ್ನು ಮತ್ತೆ ಸರಿ. ಅಜಿತ್ತು ಭೂಮಿ ಇಬ್ಬರು ಕೂಡ ಸ್ಟೇಷನ್ಗೆ ಹೋಗ್ಲಿಕ್ಕೆ ಅಂತ ಹೊರಡ್ತಾರೆ. ಅಷ್ಟರಲ್ಲಿ ಇಲ್ಲಾಗಲೇ ಖತರ್ನಾಕ್ ದೇವಯಾನಿ ಪ್ಲ್ಯಾನ್ ಶುರು ಮಾಡಿರ್ತಾಳೆ. ಇವಳು ಅಶ್ವಿನಿ ಜೊತೆ ಹೊರ್ಗಡೆ ನಿಂತ್ಕೊಂಡು ಹೇಳ್ಕೊಡ್ತಾಳೆ ಎಲ್ಲದನ್ನು ಕೂಡ. ನೀನು ಕೂಡ ಈಗ ಜೈಲ್ಗೆ ಹೋಗಬೇಕು, ಜೈಲ್ಗೆ ಹೋಗಿ ನಿನಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿಗಳು ಕೂಡ ಸಿಗ್ತವೆ, ನೀನೇ ಭೂಮಿ ಅಂತ ಹೇಳಿ ಅವ್ರ ಅಮ್ಮನಿಗೆ ಹೇಳಬೇಕು. ಆ ಹೇಳಿದಾಗ ಎಲ್ಲ ಮಾಹಿತಿಗಳನ್ನು ಕೂಡ ಕೊಡ್ತಾಳೆ, ಹಾಗೆಯೇ ಸಾಕ್ಷಿಗಳು ಕೂಡ ಸಿಗ್ತವೆ, ತಗೊಂಡ್ ಬಾ. ಇವಳಿಗೆ ಯಾಕೆ ಭಯ ಶುರುವಾಗ್ತದೆ ಅಂದರೆ, ಇಲ್ಲಿ ಕೇಳ್ಕೊಂಡು ಬರ್ತಾಳೆ ಇವಳು ಅಶ್ವಿನಿ ಹಾಲಲ್ಲಿ ಕೂತಿದ್ದಾಗ, ಸಂಗೀತ ಸತ್ಯಣ್ಣ ಎಲ್ಲರೂ ಕೂಡ ಕೂತಿದ್ದಾಗ, ಅಲ್ಲ ಶ್ರವಣ್ ಸರ್ ಎಲ್ಲಿ, ಯಾಕೆ ಅವ್ರನ್ನ ಯಾಕೆ ಕೇಳ್ತಾ ಇದೀಯಾ ಅಜಿತ್ ಕೇಳ್ತಾನೆ. ಏನಿಲ್ಲ, ದಿನ ನೋಡ್ತಾ ಇದ್ನಲ್ಲ ಅದಕ್ಕೆ. ಅಮ್ಮ ಒಂದು ಮಾವನ ಹೆಸರು ಹೇಳ್ತಿದ್ದಂಗೆ ಒಂದು ನೆನಪಾಯ್ತಮ್ಮ, ಫಾರೆಸ್ಟ್ ಆಫೀಸರ್ಸು ಹಾಗೇನೆ ಆ ದಿನ ಏನು ಯಾರ್ಯಾರು ಕೆಲಸ ಮಾಡ್ತಾಯಿದ್ರು ಅವರೆಲ್ಲರ ಮಾಹಿತಿನ ಕಲೆ ಹಾಕಿದ್ದೀನಿ. ಆ ರಿಜಿಸ್ಟ್ರಲ್ಲಿ ಸೈನ್ ಎಲ್ಲವೂ ಕೂಡ ಯಾರ್ಯಾರ್ದು ಸೈನ್ ಆಗಿತ್ತು, ಆ ರೂಟಲ್ಲಿ ಯಾರ್ಯಾರು ಹೋಗಿದ್ರು, ಮಾವನ ಜೊತೆ ಆಗಲಿ, ಹಾಗೆ ಮನಸ್ವಿ, ಶಾರದಾ ಅತ್ತೆ ಇವ್ರ ಜೊತೆ ಎಲ್ಲ ಯಾರಿದ್ರು, ವಾಪಸ್ ಬರಬೇಕಾದ್ರೆ ಯಾರ್ಯಾರು ಬಂದರು, ಇದೆಲ್ಲ ಕಲೆ ಹಾಕಿದ್ದೀನಮ್ಮ, ನಾಳೆ ಎಲ್ಲ ಮುಗ್ದೋಗುತ್ತಿದು ಅಂತ ಹೇಳಿ ಯಾವಾಗ ಹೇಳ್ತಾನೆ. ಹೇಳಿದ ತಕ್ಷಣ ಇವಳಿಗೆ ಶಾಕ್ ಆಗಿರುತ್ತೆ ದೇವಯಾನಿಗೆ. ಓ ಇನ್ನು ಭೂಮಿನೇ ಮನಸ್ವಿನಿ ಅಂತ ಗೊತ್ತಾಗೋಗ್ಬಿಡ್ತದೆ, ಏನಪ್ಪ ಮಾಡೋದು ಅಂತ ಹೇಳಿ ಖತರ್ನಾಕ್ ಕ್ಲೌಡಿ ಆಚೆ ಕರ್ಕೊಂಡೋಗಿ ಇವಳಿಗೆ ಪ್ಲ್ಯಾನ್ ಹೇಳ್ಕೊಡ್ತಾಳೆ. ನೀನು ಮೊದಲು ಸ್ಟೇಷನಿಗೆ ಫಸ್ಟ್ ಹೋಗ್ಬೇಕು, ನೀನು ನೀನೇ ಮೊದಲು ಜೈಲಿಗೆ ಹೋಗ್ಬಿಟ್ಟು ಎಲ್ಲ ಸಾಕ್ಷಿಗಳನ್ನು ಕೂಡ ತೆಗೆದುಕೊಂಡು ಮಾಹಿತಿನ ಕಲೆ ಹಾಕ್ಕೊಂಡು ಅವಳ ಹತ್ರ ನೀನೇ ಭೂಮಿ ಅಂತ ಹೇಳಿ ಅವಳಿಗೆ ಸಂಪೂರ್ಣ ಮನವರಿಕೆ ಆಗಬೇಕು, ಅವಳಿಗೆ ಕಿಂಚಿತ್ತು ಎಲ್ಲೂ ಎಲ್ಲೂ ಅನುಮಾನ ಬರಬಾರ್ದು, ಆ ಥರ ನೀನು ಅಭಿನಯ ಮಾಡಿ ಅವಳನ್ನು ಗೆದ್ದು ಬರ್ಬೇಕು ನೀನು ಅಂತ ಹೇಳಿ ಹೇಳಿ ಕಳಿಸ್ತಾಳೆ. ಸರಿ, ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಾಗೇನೆ ಅಜ್ಜಿಗೆ ಸಂಗೀತ ತಲೆಬಾಚಿ ಜಡೆ ಹೆಣಿತಾ ಇರ್ತಾರೆ. ಏನಮ್ಮ ಈ ವಯಸ್ಸಲ್ಲಿ ಈ ಥರ ಮಾಡಿಸ್ಕೋಬೇಕಲ್ಲ ಅಂತ ಬೇಸರ ಆಗುತ್ತೆ. ಅದಕ್ಕೆ ರಮಣ್ ಹೇಳ್ತಾನೆ, ಏನತ್ತೆ ಯಾಕೆ ಅಳ್ತೀರಾ, ನಿಮ್ಮ ಮಗಳೇ ತಾನೇ, ಮಗಳು ಸದಾಕಾಲ ನಿಮ್ಮ ಹತ್ರ ಇರ್ತಾಳೆ, ವರಿ ಮಾಡಬೇಡಿ. ಭೂಮಿ ಇದ್ದವಳು ಅದಕ್ಕೆ ನಾನು ಮಾಡ್ತೀನಿ ಹಾಗಂದಾಗ ಇಲ್ಲಿ ಅಜ್ಜಿ ಭಾಳ ತಾತ್ಸಾರವಾಗಿ ಮಾತಾಡ್ತಾಳೆ, ಎಷ್ಟೇ ಆಗಲೂ ಕೂಡ ನೀನು ಕೊಲೆಗಾರ್ತಿ ಮಗಳಲ್ವಾ ಅಂತ ಹೇಳಿ. ಹಾಗಂದಾಗ ಸಂಗೀತಕ್ಕೆ ಭಾಳ ಬೇಸರ ಆಗುತ್ತೆ. ಅಮ್ಮ ನೀನು ವಯಸ್ಸಲ್ಲಿ ದೊಡ್ಡವಳು, ಈ ಥರ ಎಲ್ಲ ಮಾತಾಡೋದು ಥರ ಅಲ್ಲಮ್ಮ, ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡು. ಭೂಮಿ ಅಮ್ಮ ಕೊಲೆ ಮಾಡಿದಾಳೆ ಅಂತ ಅಪರಾ ಆ ಅಪರಾಧ ಸಾಬೀತಾದ್ಮೇಲೆ ತಾನೇ ನೀನು ಹಾಗೆ ಅನ್ಬೇಕು, ಈಗಲೇ ಯಾಕಮ್ಮ ಅವಳ ಮನ್ಸು ನೋಯಿಸ್ತೀಯಾ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಇವಳು ಕಳ್ಳ ಅಶ್ವಿನಿ ಇದ್ದವಳು ಮನಸ್ವಿನಿ, ನಾನು ಸ್ವಲ್ಪ ಜೈಲ್ಗೆ ಹೋಗಿ ಬರ್ತೀನಿ. ಹಾಗಂದಾಗ ಅಜ್ಜಿ, ನೀನು ಜೈಲ್ಗ ಏನಕ್ಕೆ ಹೋಗ್ತೀಯಾ? ಹಾಗೇನಿಲ್ಲ, ಸ್ವಲ್ಪ ಯಾರನ್ನು ನೋಡಬೇಕಾಗಿದೆ, ಅದಕ್ಕೋಸ್ಕರ ಹೋಗಿ ಬರ್ತೀನಿ, ನಿಮ್ಮ ಪರ್ಮಿಷನ್ ಕೊಟ್ಟರೆ. ಹಾಗಂದಾಗ ಇಲ್ಲಿ ಭಾಳ ಖುಷಿಯಾಗುತ್ತೆ ಕಳ್ಳಿ ದೇವಯಾನಿಗೆ. ಸರಿ ಹೋಗ್ಬಾ ಅಮ್ಮ, ಸಂತೋಷ ಅಂತ ಹೇಳ್ತಾಳೆ. ಇಲ್ಲಿ ಭೂಮಿ ಮತ್ತು ಅಜಿತ್ ಹೊರಡ್ತಾ ಇರ್ತಾರೆ. ಆ ಹೊರಡೋಂಥ ಸಂದರ್ಭದಲ್ಲಿ ಹೋಗಿ ಬರ್ತಾ ಇರ್ತಾರೆ. ಇನ್ನೇನು ಅಷ್ಟರಲ್ಲಿ ಮಳೆ ಜೋರಾಗಿ ಶುರುವಾಗುತ್ತೆ. ಮರದಡಿ ನಿಂತ್ಕೊಡ್ತಾರೆ ಇಬ್ಬರು ಕೂಡ. ನಡಿ ಹೋಗೋಣ ಅಂದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಬೇಡ, ನಿಮ್ಗೆ ಈಗಲೇ ಗಾಯ ಆಗಿದೆ, ಮತ್ತೆ ಸೆಪ್ಟಿಕ್ ಏನಾರು ಆದರೆ ಬೇಡ, ಮಳೆ ನಿಂತ ಮೇಲೆ ಹೋಗೋಣ ಅಂತ ಹೇಳಿ ಮರದಡಿ ನಿಂತ್ಕೊಳ್ತಾರೆ. ಅಲ್ಲಿ ಅಜಿತ್ಗೂ ಕೂಡ ಆಶ್ಚರ್ಯಕರವಾದಂಥ ಸಂಗತಿನೇ ಅಲ್ಲಿ ಕೇಳ್ತಾನೆ ಜೈಲಲ್ಲಿ ಕೂಡ. ಇಲ್ಲಿ ಇವರಿಬ್ಬರಲ್ಲೂ ಇದ್ದಕ್ಕಿದ್ದಾಗೆ ಪ್ರೀತಿ ಮನಸ್ಸಿನಲ್ಲಿ ಇತ್ತು, ಪ್ರೀತಿ ಹೊಸ್ದಾಗೇನು ಹುಟ್ಟಿಲ್ಲ, ಮನಸ್ಸಿನ ಆಳದಲ್ಲಿರೋದನ್ನ ಇಬ್ಬರೂ ಕೂಡ ಒಬ್ರಿಗೊಬ್ರು ಹೊರಹೊಮ್ಮಿರ್ಲಿಲ್ಲ, ಹೊರಹೊಮ್ಮಕ್ಕೆ ಅವಕಾಶನೂ ಕೂಡ ಮಾಡ್ಕೊಡ್ತಿರ್ಲಿಲ್ಲ, ಅಲ್ಲಲ್ಲಲ್ಲಲ್ಲೇ ಪ್ಯಾಚಪ್ ಮಾಡ್ಕೊಳ್ತಾ ಇದ್ರು. ಆದರೆ ಈ ದಿನ ಮಳೆರಾಯ ವರುಣನ ಕೃಪೆನೋ ಇಲ್ಲ ಪ್ರಕೃತಿಯ ಸಹಕಾರವೋ ಅಂತೂ ಇಬ್ಬರೂ ಕೂಡ ಅವರ ಆ ಪ್ರೇಮ ಪ್ರಣಯದ ರಾಗ ಹಾಡಲಿಕ್ಕೆ ಅದೊಂದು ಸುದಿನ, ಸದಾವಕಾಶ, ಸುಸಂದರ್ಭ. ಆ ರೀತಿಯಲ್ಲಿ ಪ್ರಕೃತಿ ಅವಕಾಶ ಮಾಡಿಕೊಟ್ಟಿರುತ್ತೆ ಅವ್ರಿಗೆ. ಜೊತೆಗೆ ಮನಸ್ವಿ ಅಂತೇಳಿ ಗೊತ್ತಾದಂತಹ ಒಂದು ಸಂದರ್ಭನೋ ಏನೋ ಅಂತೂ ಭಾಳಷ್ಟು ಖುಷಿಯಾಗಿರ್ತಾನೆ ಅಜಿತ್. ಇಬ್ಬರು ಕೂಡ ರೊಮ್ಯಾಂಟಿಕ್ ಆಗಿ ರೊಮ್ಯಾನ್ಸ್ ಮಾಡ್ತಾ ಹಾಡಾಡ್ತಾ ಡ್ಯಾನ್ಸು ಕೂಡ ಮಾಡ್ಬಿಡ್ತಾರೆ ಆ ಮಳೆನಲ್ಲಿ. ನನಗೆ ಗಾಯ ಆಗಿದೆ ಅನ್ನೋ ಅರಿವು ಕೂಡ ಅಜಿತ್ಗಿರೋದಿಲ್ಲ. ಆ ಥರ ಅವಳನ್ನ ಮನಸ್ಪೂರ್ವಕವಾಗಿ ಅವಳನ್ನ ಅಷ್ಟು ಆ ಒಂದು ಪ್ರೀತಿಯನ್ನು ಅರ್ಪಣೆ ಮಾಡ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಒಂದು ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.